ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ.
ಒಂದು Ashok Leyland Bada Dost ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹ್ಞೂ, ಕಳ್ಸಿದ್ವಿ.
ಮಾಡಲ್ ಎಷ್ಟು?
ಮಾಡಲ್ಲ 21, 10ನೇ ತಿಂಗಳು ರೀ, 21.
ಓನರ್ ಎಷ್ಟಾಗಿದ್ದಾರೆ?
ಸಿಂಗಲ್, ನಾವು ಸೆಕೆಂಡ್ ರೀ, ಮೊನ್ನೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾ?
ಹಾಂ, ರನ್ನಿಂಗ್ ರೀ.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಹಾಂ, ಐತೆ ರೀ.
ಲೋನ್ ಇದೆಯಾ?
ಹ್ಞೂ ರೀ.
ಅದನ್ನು ಕ್ಲಿಯರ್ ಮಾಡಿಕೊಡ್ತೀರಾ?
ಇಲ್ಲ ಇಲ್ಲ ರೀ, ಇದೆ.
ಕ್ಲಿಯರ್ ಮಾಡಿಕೊಡ್ತೀರಾ?
ಕಂಟಿನ್ಯೂ ರೀ, ಕಂಟಿನ್ಯೂ.
ಕಂಟಿನ್ಯೂ ಕೊಡ್ತೀರಾ?
ಹಾಂ ರೀ.
ತಿಂಗಳಿಗೆ EMI ಎಷ್ಟು ಬರ್ತದೆ?
19,435 ರೂಪಾಯಿ.
ಎಷ್ಟು ವರ್ಷ ಐತೆ ಕಂತು?
4 ವರ್ಷ ಇತ್ತು, ಮೊನ್ನೆ ಎರಡು ಕಟ್ಟಿದ್ದೀವಿ ರೀ.
ಹೌದಾ?
40,000 ಅದಾವೆ.
ಯಾವುದು, i3ನ i4 ಇದು?
i4 ರೀ.
i4.
ಹ್ಞೂ.
ಹ್ಞೂ, ಟೈರ್ಗಳನ್ನು?
ಎಲ್ಲ ಚೆನ್ನಾಗೈತೆ ರೀ, ಮೊನ್ನೆ ಹಾಕಿತ್ತೆಲ್ಲ.
ಹ್ಞೂ, ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹ್ಞೂ, ಎಲ್ಲ ಚೆನ್ನಾಗೈತೆ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರ ಗಾಡಿಗೆ?
ಯಾವ್ದು ರೀ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗು ಏನಿಲ್ಲ, ಇಲ್ಲ, ಎಲ್ಲ ಇದು ಪೇಂಟಿಂಗ್ ಎಲ್ಲ ಮಾಡ್ಸೈತೆ ರೀ, ಟೈರೆಲ್ಲ ಹೊಸವು. ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ರೀ, ಎಲ್ಲ ಇದೆ, ಚೆನ್ನಾಗೈತೆ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಬಳ್ಳಾರಿ.
ಬಳ್ಳಾರಿ?
ಹ್ಞೂ.
ಅಲ್ಲೇ ಲೋಕಲಾ?
ಹ್ಞೂ ರೀ, ಬಳ್ಳಾರಿ ಲೋಕಲ್.
ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟು?
ಕಂಟಿನ್ಯೂ ಆದರೆ 1.5 ಹೇಳೀವಿ ರೀ, ನೋಡಿ ಮಾತಾಡಿದರೆ.
ಕಂಟಿನ್ಯೂ ಕೊಟ್ಟರೆ 1.5 ಕೇಳ್ತಾ ಇದ್ದೀರಾ?
ಹ್ಞೂ.
ಇದು ಆಲ್ ಓವರ್ ಕರ್ನಾಟಕ ಕೊಡ್ತೀರಾ ಗಾಡಿ ಲೋನ್ ಕಂಟಿನ್ಯೂಗೆ?
ಹಾಂ ರೀ, ಕಂಟಿನ್ಯೂ ಅದು ಇವ್ರ ಮೇಲೆ ಡಿಪೆಂಡ್ ರೀ, ಅವರು ಈಗ ಅಗ್ರಿಮೆಂಟ್ ಇದ್ರೆ ಬೇಕಲ್ಲ ರೀ.
ಹಾಂ ಹಾಂ ಹ್ಞೂ, 1.5 ಕೇಳ್ತಿದ್ದೀರಾ ಲೋನ್ ಕಂಟಿನ್ಯೂಗೆ?
ಅದಕ್ಕಾಗಿ. ಹ್ಞೂ, ಹೇಳೀವಿ ರೀ, ಯಾಕಂದ್ರೆ ಅವ್ರು ಕೊಟ್ಟರೆ ಅದು ಚೆಕ್ ಮಾಡಿ ಇದು ಮಾಡಲಿ, ಅದಕ್ಕೇನೈತೆ ಈಗ ಹೇಳ್ದಲ್ಲಿಗೆ ಏನು ಬರಲ್ಲ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹಾಂ ರೀ.
ಒಂದು ಫೈನಲ್ ಎಷ್ಟಕ್ಕೆ ಇಸ್ಕೊತೀರಣ್ಣ?
ನೋಡಿರಿ, ಈಗ ಬಂದು ನೋಡಿ ಇದು ಮಾಡಿರಿ, ಅದಕ್ಕೇನೈತೆ. ಈಗ ನಾವು ಹೇಳಕ್ಕೆ ಬರೋಂಗಿಲ್ಲ ಇಷ್ಟು ಅಂತ.
ಹಾಂ ಹಾಂ
ಈಗ ಅವ್ರು ಬಂದು ನೋಡಿ, ಈಗ ಅವರಿಗೆ ಇದು ಆಗ್ಬೇಕಲ್ಲ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay.
Thank you.
Okay.